ನಮ್ಮ ಹಿಂದೂ ಧರ್ಮದಲ್ಲಿ ದಾಂಪತ್ಯ ಜೀವನ ಅಂತಂದ್ರೆ ತುಂಬಾ ಪವಿತ್ರವಾದದ್ದು ಧನರಾಜರೇ. ಸೀತೆ ಮತ್ತು ರಾಮನ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಸದಾ ಕಾಲಕ್ಕೂ ನಾವು ಉಳಿಸಿಕೊಳ್ಳಬೇಕು. ರಾಮನನ್ನ ವನವಾಸಕ್ಕೆ ದಶರಥ ಅಪ್ಪಣೆ ಕೊಟ್ಟ. ಹೋಗಬೇಕಾದದ್ದು ರಾಮ ಮಾತ್ರ ಆಗಿತ್ತು, ಸೀತೆ ಹೋಗಬೇಕಾಗಿತ್ತ ಕಾಡಿಗೆ? ಇಲ್ಲ. ಆದರೆ ಸೀತೆ ಯೋಚನೆ ಏನು? ಕಾಡಾದರೂ ನಾಡಾದರೂ ಗಂಡನ ಜೊತೆಗೆ. ಗಂಡನಿಲ್ಲದ ಅಯೋಧ್ಯೆ ನನಗೆ ಬೇಡ, ಗಂಡನಿಲ್ಲದ ಅರಮನೆ ನನಗೆ ಬೇಡ, ನನಗೆ ಗಂಡನ ಜೊತೆ ಕಾಡೇ ಅರಮನೆ ಅಂತ ಹೇಳಿ ಅವಳು ಕೂಡ ನಡೆದಳು. ಅದೇ ರೀತಿಯಲ್ಲಿ ಗಂಡ ಹೇಗಿರಬೇಕು ಅಂತ ಹೇಳಿ ಇಲ್ಲಿ ಶಾಸ್ತ್ರ ಹೇಳುತ್ತದೆ. ಧಾರೆ ಎರೆದು ಮದುವೆ ಮಾಡಿ ಕೊಡ್ತಾರೆ ಮದುಮಗಳ ಅಪ್ಪ. ಒಬ್ಬಳು ಹೆಣ್ಣು ಮಗು ಮನೆಗೆ ಹುಟ್ಟಿ ಬಂದಳು ಅಂತಂದರೆ ಮನೆ ಬೆಳಕಾಗುತ್ತದೆ. ಯಾಕೆ ಅಂತಂದ್ರೆ ಹೆಣ್ಣು ಮಗುವನ್ನ ನಮ್ಮ ಸಂಸ್ಕೃತಿ ಲಕ್ಷ್ಮೀ ಅಂತ ನಾವು ಭಾವಿಸ್ತೇವೆ. ಆ ಬೆಳಕು ಮದುವೆಯ ವಯಸ್ಸಾದಾಗ ಇನ್ನೊಂದು ಮನೆಯನ್ನ ಬೆಳಗಬೇಕು ಅಂತ ನಾವು ಕಳುಹಿಸಿ ಕೊಡ್ತೇವೆ. ಅವಳು ಬೆಳಕಾಗಿಯೇ ಇರ್ತಾಳೆ. ಕನ್ಯಾದಾನ ಅಂತ. ಕನ್ಯಾ ಅನ್ನುವ ಪದಕ್ಕೆ ಸಂಸ್ಕೃತದಲ್ಲಿ ಬೆಳಕು ಅಂತ ಅರ್ಥ. ಬೆಳಕಿನ ಲಕ್ಷಣ ಏನು ಹೇಳಿ? ಒಂದು ದೀಪ ಇನ್ನೊಂದು ದೀಪವನ್ನ ಬೆಳಗುತ್ತದೆ. ಇನ್ನೊಂದು ದೀಪವನ್ನ ಬೆಳಗಿದ ನಂತರ ಮೊದಲ ದೀಪ ಆರುತ್ತದ, ಆರಿ ಹೋಗ್ತದ? ಆ ಮೊದಲ ದೀಪ ಉರಿದುಕೊಂಡೇ ಇರುತ್ತದೆ. ಇನ್ನೊಂದು ದೀಪವನ್ನ ಬೆಳಗುವ ಸಾಮರ್ಥ್ಯವನ್ನ ಆ ದೀಪ ಹೊಂದಿರುತ್ತದೆ. ಅದೇ ರೀತಿಯಲ್ಲಿ ಮದುಮಗಳು ಇನ್ನೊಂದು ಮನೆಗೆ ಹೋಗಿ ಇನ್ನೊಂದು ಮನೆಯನ್ನ ಬೆಳಗಿದ ನಂತರವೂ ಕೂಡ ಮೊದಲ ಮನೆಯ ಬೆಳಕು ಕಡಿಮೆ ಆಗುವುದಿಲ್ಲ, ಅದು ಹಾಗೆಯೇ ಇರುತ್ತದೆ. ಹೆಣ್ಣು ಮಗು ಹುಟ್ಟಿದಾಗ ಪ್ರಜ್ವಲಿಸಿದಂತ ಬೆಳಕು ಹಾಗೆಯೇ ಇದ್ದುಕೊಂಡು ಇನ್ನೊಂದು ಮನೆಯನ್ನ ಬೆಳಗುತ್ತದೆ. ನಮ್ಮ ಮನೆಯನ್ನ ಬೆಳಗುವ ಮದುಮಗಳನ್ನ ಈ ರೀತಿ ನೋಡಿಕೊಳ್ಳಬೇಕು ಅಂತ ಅದನ್ನ ಈಗ ಮದುಮಗಳ ಅಪ್ಪ ನಿಮ್ಮ ಹತ್ರ ವಿನಂತಿಸ್ತಾರೆ. ನೀವು ಪುನಃ ಅದಕ್ಕೆ ಉತ್ತರ ಕೊಡಬೇಕು. ನಾನು ಹೇಳಿಸ್ತೇನೆ, ಸಂಸ್ಕೃತದ ಮಾತು ಇದು. ಹೇಳಿ ಯಜಮಾನ್ರೇ, ಮದುಮಗನನ್ನ ನೋಡ್ಕೊಂಡು ಹೇಳಬೇಕು. ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಿತವ್ಯಾ ತ್ವಯೇಯಂ. ನೀವು ಹೇಳಿ, ನಾತಿ ಚರಾಮಿ. ಧರ್ಮ ಕಾರ್ಯ ಮಾಡುವಾಗ ಹೆಂಡತಿಯನ್ನ ಬಿಟ್ಟು ಮಾಡಬಾರದು ಅಂತ ಒಂದನೇ ಮಾತು. ಆರ್ಥಿಕ ವ್ಯವಹಾರವನ್ನು ಕೂಡ ಮಗಳಿಗೆ ಗೊತ್ತಿಲ್ಲದೆ ನಡೆಸಬಾರದು ಅಂತ ಎರಡನೇ ಮಾತು. ಕಾಮ ಸಂಬಂಧಿ ಕೆಲಸಗಳು ಕೂಡ ಮಗಳಿಗೆ ಗೊತ್ತಿಲ್ಲದೆ ನಡೆಯಬಾರದು ಅಂತ ಹೇಳಿ ಮೂರು ಮಾತು. ನಮ್ಮ ಮನೆಯನ್ನ ಬೆಳಗಿಸುವ ಹೆಣ್ಣು ಮಗಳಿಗಾಗಿ ನಾವು ಇಷ್ಟನ್ನ ಮಾಡದಿದ್ದರೆ ಹೇಗೆ? ಅವಳು ನಮ್ಮ ತಂದೆ ತಾಯಿಯನ್ನ ಅವಳ ಸ್ವಂತ ಅಪ್ಪ ಅಮ್ಮ ಅಂತ ಹೇಳಿಯೇ ಭಾವಿಸಿ ಪೂಜಿಸಿ ಮನೆತನದ ಕೀರ್ತಿ ಗೌರವಕ್ಕೆ ಅವಳು ಪಾತ್ರರಾಗ್ತಾಳೆ. ಅಂತಹ ನಮ್ಮ ಕೈ ಹಿಡಿದಾಕೆಗೆ ಈ ಅವಳ ತಂದೆಗೆ ಈ ಮಾತನ್ನ ನಾವು ಒಪ್ಪಿಗೆ ಕೊಡುವುದು, ನಿಮ್ಮ ಮಾತನ್ನ ನಾತಿಚರಾಮಿ, ಅತಿಕ್ರಮಣ ಮಾಡುವುದಿಲ್ಲ ಅಂತ. ಇನ್ನೆರಡು ಸಲ ಹೇಳುವ. ನಾವು ಈಗ ಆಡಿದ ಮಾತುಗಳಿಗೆ ಗುರು ಹಿರಿಯರು ಸಾಕ್ಷಿ, ಭೂಮಿ ತಾಯಿಯೂ ಸಾಕ್ಷಿ. ಕೈ ಬಿಡಬೇಡಿ, ಹಾಗೆ ಭೂಮಿಗೆ ಒಮ್ಮೆ ಮುಟ್ಟಿಸಿ, ಕೆಳಗಡೆ ಬಗ್ಗಿ. ಇನ್ನು ಅಪ್ಪ ಅಮ್ಮನಿಗೆ, ಅತ್ತೆ ಮಾವನಿಗೆ, ದೊಡ್ಡಪ್ಪ ದೊಡ್ಡಮ್ಮ ಯಾರೆಲ್ಲ ಇದ್ದಾರೆ, ಚಿಕ್ಕಪ್ಪ ಚಿಕ್ಕಮ್ಮ ಅವರಿಗೆಲ್ಲ ನಮಸ್ಕಾರ ಮಾಡಿ ಒಂದು 10 ನಿಮಿಷದಲ್ಲಿ ಹೋಮಕ್ಕೆ ಬರಬೇಕು.